ಶ್ರೀಮಂತರಾಗಲು ನಿಮಗೆಲ್ಲರಿಗೂ ಸ್ವಾಗತ. ನಾನು ಪ್ರಿಯರಾಮ್ ಬೆಡ್ಡಿಂಗ್ನ ಬೆಲೆ. ತುಂಬ ದಿನದಿಂದ ನಾವು ಕಾಯ್ತಿದ್ದಂತಹ ಆಪ್ಷನ್ಸ್ ವರ್ಕ್ಶಾಪ್ನ ನಾನು ಏಪ್ರಿಲ್ ಹದಿಮೂರನೇ ತಾರೀಕು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏಪ್ರಿಲ್ ಹದಿಮೂರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ಆರು ಗಂಟೆ ಒಂದು seven to eight hours workshop ಇರುತ್ತೆ. ಅದಕ್ಕೆ ಪ್ರಿಪೇರ್ ಆಗಿರಿ ನೀವು. ಹದಿಮೂರನೇ ತಾರೀಕು ಒಂದು ಭಾನುವಾರ ಅದು. ಸೊ ಈ ವರ್ಕ್ಶಾಪ್ನ ಅಟೆಂಡ್ ಮಾಡೋಕ್ಕೆ ಕೆಳಗಡೆ ಒಂದು ರಿಜಿಸ್ಟರ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡಿ ರಿಜಿಸ್ಟರ್ ಆಗಬೇಕು ನೀವು. ಓಕೆ ಮಾಡಿ. ಈ ವರ್ಕ್ಶಾಪಲ್ಲಿ ಏನೇನು ಕಲಿತೀವಿ ಅಂದರೆ, ನಾವು ನೀವೆಲ್ಲರೂ ಕೇಳ್ತಾ ಅಂತ ಆಲ್ ಗ್ರೀನ್ ಪೊಸಿಷನ್ ಹೇಗೆ ತಗೊಳ್ಳೋದು ಅಂತ. ಆಲ್ ಗ್ರೀನ್ ಪೊಸಿಷನ್ ಅಂದ್ರೆ ಏನು? ನೀವು ಆಪ್ಷನ್ಸ್ ಪೊಸಿಷನ್ ತೊಗೊಂಡಿರ್ತೀರಾ, ಹೆಡ್ಜ್ ಮಾಡಿರ್ತೀರಾ, ನೀವು ಸೆಲ್ ಮಾಡಿ ಹೆಡ್ಜ್ ಮಾಡಿರ್ತೀರಾ. ಹೆಡ್ಜನ್ನ ಹೇಗೆ ಎಲ್ಲೇ ಹೋದ್ರೂ ಮಾರ್ಕೆಟ್ ಗ್ರೀನ್ ಮಾಡೋದು, ಆ ಒಂದು ವರ್ಕ್ಶಾಪ್ನ ಮಾಡೋಣ. ಯಾವಾಗ ಮಾರ್ಕೆಟ್ ಈ ಥರ ಒಂದು ಆಪರ್ಚುನಿಟಿ ಕೊಡುತ್ತೆ ಆಲ್ ಗ್ರೀನ್ ಮಾಡೋಕ್ಕೆ, ಅದನ್ನು ಹೇಗೆ ಮಾಡೋದು ಅಂತ ನಾವು ಎಕ್ಸಾಂಪಲ್ಸ್ ತೊಗೊಂಡು ನಾವು ಮಾಡೋಣ. Options adjustments, advanced option adjustment ಆಯಿತಾ. ಇದೆಲ್ಲನೂ ಬೇರೆ ಕಡೆ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಒಂದು ಲಕ್ಷ ತೊಗೊಳ್ಳೋಂತಹ ಫೀಸ್ಗಳು, ತೊಗೊಳ್ಳೋಂತಹ ಇದೊಂದು ಪಾಯಿಂಟ್ಸ್ಗಳಿವೆಲ್ಲನೂ. ಅಡ್ವಾನ್ಸ್ಡ್ ಆಪ್ಷನ್ ಅಡ್ಜಸ್ಟ್ಮೆಂಟ್, ಅಡ್ಜಸ್ಟ್ಮೆಂಟಲ್ಲಿ ಐರನ್ ಕಾಂಡರ್ನ ಹೇಗೆ ಅಡ್ಜಸ್ಟ್ ಮಾಡೋದು, ಬೇರೆ ಬೇರೆ ಒಂದು ಆಪ್ಷನ್ಸ್ ಸ್ಟ್ರಾಟಜಿಗಳನ್ನ ಹೇಗೆ ಅಡ್ಜಸ್ಟ್ ಮಾಡೋದು, ಇದೆಲ್ಲ ನಾವು ಕಲಿಯೋಣ. ಜೊತೆಗೆ ಆಪ್ಷನ್ ಬೈಯಿಂಗ್ ಸ್ಟ್ರಾಟಜೀಸ್ ಕೂಡ ಕಲಿಯೋಣ. ಅದು ಬರೀ ಆಪ್ಷನ್ ಸೆಲ್ಲಿಂಗ್ ಮಾತ್ರ ಅಲ್ಲ, ನಾನು ಅಡಾಪ್ಟಿವ್ ಟ್ರೇಡರ್ ಅಲ್ವಾ, ಆಪ್ಷನ್ ಬೈಯಿಂಗ್ ಕೂಡ ಕಲಿಯೋಣ. ಆಪ್ಷನ್ ಬೈಯಿಂಗಲ್ಲಿ ಕರೆಕ್ಟ್ ಸ್ಟ್ರೈಕ್ ಪ್ರೈಸ್ ಹೇಗೆ ಚೂಸ್ ಮಾಡೋದು, ಯಾವ ಸ್ಟ್ರೈಕ್ ಪ್ರೈಸ್ ತೊಗೊಂಡ್ರೆ ನಮ್ಗೆ ಲಾಭ ಆಗುತ್ತೆ, ಯಾವಾಗ ಎಂಟ್ರ್ ಆಗಬೇಕು, ಯಾವಾಗ ಸ್ಟಾಪ್ ಲಾಸ್ ತೊಗೋಬೇಕು, ಇದನ್ನು ಕಲಿಯೋಣ. ಇದು ಅದಕ್ಕಿಂತ most important option position sizing. ಎಷ್ಟು ಲಾಟ್, ನಿಮ್ಮ ಕ್ಯಾಪಿಟಲ್ ಎಷ್ಟಿದ್ರೆ ಎಷ್ಟು ಲಾಟ್ ತೊಗೋಬೋದು, ಯಾವಾಗ ನಾವು ಪಿರಮಿಡಿಂಗ್ ಮಾಡಬೇಕು, ಯಾವಾಗ ನಮ್ಮ ಲಾಟ್ ಸೈಜ್ ಇನ್ಕ್ರೀಸ್ ಮಾಡ್ಕೋಬೇಕು, ಇದನ್ನು ತಗೊಳ್ಳೋಣ. ಯಾವಾಗ ಪ್ರಾಫಿಟ್ ಬುಕ್ ಮಾಡ್ಕೊಳ್ಳೋದು ಅದನ್ನು ಕಲಿಯೋಣ. ರಿಸ್ಕ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ಗಳು ಅದನ್ನೂ ಆಪ್ಷನ್ ಸೆಲ್ಲಿಂಗ್, ಆಪ್ಷನ್ ಬೈಯಿಂಗಲ್ಲಿ ರಿಸ್ಕ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ಗಳೇನಿದೆ ಅದನ್ನು ಕಲಿಯೋಣ. ಜೊತೆಗೆ ನಮ್ಮ ಸೈಕಾಲಜಿಕಲ್ ಎಫೆಕ್ಟ್ಸ್ ಯಾವಾಗ ಆಗ್ತಾ, ಸೈಕಾಲಜಿಕಲ್ ಫ್ಯಾಕ್ಟರ್ ಯಾವಾಗ ಎಫೆಕ್ಟ್ ಆಗುತ್ತೆ, ಆ ಸೈಕಾಲಜಿಕಲ್ ಫ್ಯಾಕ್ಟರ್ಗಳನ್ನ ಹೇಗೆ ಟ್ಯೂನ್ ಮಾಡೋದು, ಇದನ್ನೂ ಕಲಿಯೋಣ. ಸೊ ತುಂಬ ವಿಷಯಗಳನ್ನ ಕಲಿಯೋಕ್ಕೆ ಈ ಒಂದು ವರ್ಕ್ಶಾಪಲ್ಲಿ ಇರುತ್ತೆ. ಈ ವರ್ಕ್ಶಾಪಲ್ಲಿ ನಾನು ಆರು ತಿಂಗಳು ನೀವು ವರ್ಕ್ಶಾಪ್ ಅಟೆಂಡ್ ಮಾಡಿದ್ರೆ ನಿಮಗೆ ಸಿಕ್ಸ್ ಮಂತ್ಸ್ ರೆಕಾರ್ಡಿಂಗ್ ಕೂಡ ಇರುತ್ತೆ. ನೀವು ಯಾವಾಗ ಬೇಕು ಅದನ್ನ ರೀಪ್ಲೇ ಮಾಡ್ಕೊಂಡು ನೀವು ನೋಡಿಕೊಂಡು ಕಲ್ತ್ಕೋಬೋದು. ಸಿಕ್ಸ್ ಮಂತ್ಸ್ ಇರುತ್ತೆ. ಜೊತೆಗೆ ಇಷ್ಟು ಮಾತ್ರ ಅಲ್ಲ, ಜೊತೆಗೆ ಸ್ಟೇಜ್ ಒನ್, ಸ್ಟೇಜ್ ಟು ಅದನ್ನು ಕೂಡ ಫ್ರೀಯಾಗಿ ಸಿಗ್ತಾ ಇರುತ್ತೆ ನಿಮಗೆ. ಈ ಒಂದು ವರ್ಕ್ಶಾಪ್ ವರ್ಕ್ ನಿಮಗೆ ರಿಜಿಸ್ಟರ್ ಮಾಡ್ಕೊಂಡ್ರೆ, ಆದಷ್ಟು ಬೇಗ ಮಾಡ್ಕೊಂಡ್ರೆ ನಿಮಗೆ ಕಲಿಲಿಕ್ಕೆ ಟೈಮ್ ಸಿಗುತ್ತೆ ಅಲ್ವಾ. Stage one, stage two essential ನಮ್ಮ ಅಡಾಪ್ಟಿವ್ ಟ್ರೇಡಿಂಗ್ ಸಿಸ್ಟಮ್ಗೆ. So stage one, stage two ನೀವು ನಿಮಗೆ ಫ್ರೀಯಾಗಿ ಸಿಗ್ತಾ ಇರುತ್ತೆ ಆಯಿತಾ. ಆರು ತಿಂಗಳು recording, stage one, stage two. ಜೊತೆಗೆ ಎರಡು ವಾರಗಳು ಸಂಡೇ, ಎರಡು ಸಂಡೇಗಳು ನಾನು ಡೌಟ್ ಕ್ಲಿಯರಿಂಗ್ ಸೆಷನ್ ಕೂಡ ಇಟ್ಕೊಂಡಿರ್ತೀನಿ ಆಯಿತಾ. ಯಾವ ಸಂಡೇ ಅಂತ ನಿಮಗೆ ಅನೌನ್ಸ್ ಮಾಡ್ತೀವಿ. ಸೊ ಎರಡು ಸಂಡೇಗಳು ನಿಮಗೆ ಡೌಟ್ ಕ್ಲಿಯರಿಂಗ್ ಸೆಷನ್ ಇರುತ್ತೆ. ನೀವು ಆ ಡೌಟ್ ಕ್ಲಿಯರಿಂಗ್ ಸೆಷನ್ ಅಟೆಂಡ್ ಮಾಡಿದ್ರೆ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಒಂದು ಇಷ್ಟು ಫೋರ್ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸಲ್ಲಿ ನಾನು ಏನು ಕಂಡುಕೊಂಡಿದ್ದರೆ, ಒಂದು ಟೆನ್ ಪರ್ಸೆಂಟ್ ಜನಕ್ಕೆ ಏನು ಡೌಟ್ ಬರ್ತೋ ಹಂಡ್ರೆಡ್ ಪರ್ಸೆಂಟ್ ಜನಕ್ಕೂ ಅದೇ ಡೌಟ್ ಬರ್ತಾ ಇರುತ್ತೆ. ಒಂದು ಹತ್ತು ಜನದ ನೀವು ಡೌಟ್ ಕೇಳ್ಬಿಟ್ರೆ ಎಲ್ಲರಿಗೂ ಡೌಟ್ ಕ್ಲಿಯರ್ ಆಗುತ್ತೆ ಆಲ್ಮೋಸ್ಟ್. ಸೊ ನೀವು ಈ ಡೌಟ್ ಕ್ಲಿಯರಿಂಗ್ ಸೆಷನ್ ಕೂಡ ನಿಮಗೆ ಎರಡು ವಾರಗಳು ಸಿಗ್ತಾ ಇರುತ್ತೆ. ಸೊ ಈ ಮಲ್ಟಿಪಲ್ ಫ್ಯಾಕ್ಟರ್ಸ್, ಮಲ್ಟಿಪಲ್ ವಿಷಯಗಳು ಸಿಗ್ತಾ ಇರುತ್ತೆ. ಸೊ ಈ ವರ್ಕ್ಶಾಪ್ಗೆ ನಾನು ಟೂ ತೌಸಂಡ್ ರುಪೀಸ್ ಚಾರ್ಜ್ ಇಟ್ಟಿರ್ತೀನಿ. ಆ ಎರಡು ಸಾವಿರ ರೂಪಾಯಿಗಳಲ್ಲಿ ನಿಮಗೆ ಈ ಏಯ್ಟ್ ಅವರ್ಸ್ ವರ್ಕ್ಶಾಪ್ ಸಿಗುತ್ತೆ. ಎಲ್ಲ ಅಡ್ವಾನ್ಸ್ಡ್ ಕಾನ್ಸೆಪ್ಟ್ಸ್ನ ಕಲಿತೀರಾ. ಇದು ಆ್ಯಕ್ಚುಲಿ ಬೇರೆ ಕಡೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಒಂದು ಕೆಲವು ವಿಷಯಗಳು, ಅದನ್ನ ಬರೀ ಎರಡು ಸಾವಿರ ರೂಪಾಯಿಗೆ ನಿಮಗೆ ಈ ವರ್ಕ್ಶಾಪ್ ಸಿಗ್ತಾ ಇರುತ್ತೆ. ಜೊತೆಗೆ ಸ್ಟೇಜ್ ಒನ್, ಸ್ಟೇಜ್ ಟು ಸಿಗುತ್ತೆ, ಸಿಕ್ಸ್ ಮಂತ್ಸ್ ರೆಕಾರ್ಡಿಂಗ್ ಸಿಗುತ್ತೆ, ಪ್ಲಸ್ ನಿಮಗೆ two two doubt clearing sessions ಕೂಡ ಸಿಗ್ತಾ ಇರುತ್ತೆ. ಸೊ ಇದೆಲ್ಲನೂ ಬರೀ ಟೂ ತೌಸಂಡ್ ರುಪೀಸ್ ನಿಮಗೆ ವೆರಿ ವೆರಿ ನಾಮಿನಲ್ ಪ್ರೈಸಲ್ಲಿ ನಿಮಗೆ ಈ ವರ್ಕ್ಶಾಪ್ ನಿಮಗೆ ಸಿಗ್ತಾ ಇರುತ್ತೆ. ನಾನು ಈ ಸರಿ ಲಿಮಿಟೆಡ್ ಸೀಟ್ಸ್ನ ಇಟ್ಕೋಬೇಕು ಅಂತ ಕೊಂಡಿದ್ದೀನಿ. ಸೊ ಹಾಗಾಗಿ ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ನಿಮ್ಮ ಒಂದು email I D phone number ಕೊಟ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ಅಥವಾ ನೀವು ಆಲ್ರೆಡಿ ನಿಮ್ಮ ನನ್ನ ಸ್ಟೂಡೆಂಟ್ ಆಗಿದ್ರೆ ಡೈರೆಕ್ಟಾಗಿ ನೀವು ಈ ಕೋರ್ಸ್ನ ಪರ್ಚೇಸ್ ಕೂಡ ಮಾಡ್ಬೋದು. ಓಕೆ, ಈ ವರ್ಕ್ಶಾಪ್ ಅಟೆಂಡ್ ಮಾಡಿದ್ಮೇಲೆ ನಿಮಗೆ ಆಪ್ಷನ್ಸ್ ಮೇಲೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ನೀವು ಇದರಲ್ಲಿ ಅಡ್ವಾನ್ಸ್ಡ್ ವಿಷಯಗಳನ್ನ ನೀವು ತಿಳ್ಕೊಂಡು ಹೋಗ್ತಾ ಇರ್ತೀರಾ. ಸ್ಟೇಜ್ ತ್ರೀಯಲ್ಲಿ ಕಲ್ತಂತಹ ಎಲ್ಲ ಬೇಸಿಕ್ ಸ್ಟ್ರಾಟಜಿಗಳೆಲ್ಲನೂ ಇರುತ್ತೆ, ಜೊತೆಗೆ ಇವಾಗ ಅಡ್ವಾನ್ಸ್ ಆಗಿರ್ತೀರಾ. ನೀವು ಆಪ್ಷನ್ಸ್ ಚೆನ್ನಾಗಿ ಗೊತ್ತಿದ್ರೆ ನೀವು ಚೆನ್ನಾಗಿ ಇನ್ನೂ ಜಾಸ್ತಿ ನೀವು ಕಲಿಬೋದು. ಬೇಸಿಕ್ಸ್ ಗೊತ್ತಿಲ್ಲದೆ ಇರೋರು ಕೂಡ ನಾನು ಈ ಒಂದು ವರ್ಕ್ಶಾಪಲ್ಲಿ ಶುರುನಲ್ಲಿ ಸ್ಟಾರ್ಟ್ ಮಾಡೋದೇ ಒಂದು ಪೇ ಆಫ್ ಡಯಾಗ್ರಾಮಿಂದ ಶುರು ಮಾಡ್ತೀನಿ. ಸೊ ಹಾಗೆ ಬೇಸಿಕ್ಸ್ ಆಪ್ಷನ್ಸ್ನ ಶುರು ಮಾಡಿಕೊಂಡು ಒಂದು ವೆರಿ ವೆರಿ ಅಡ್ವಾನ್ಸ್ ಲೆವೆಲ್ಗೆ ಡೆಡಿಕೇಟೆಡ್ ಟು ಆಪ್ಷನ್ಸ್. ಇಷ್ಟು ಮಾತ್ರ ಅಲ್ಲ, ನಾವು ರಿಸ್ಕ್ ಮ್ಯಾನೇಜ್ಮೆಂಟ್, ಸಡನ್ ಆಗಿ ಏನಾದ್ರು ಮಾರ್ಕೆಟಲ್ಲಿ ಸಡನ್ ಮೂವ್ಗಳಾಗಿ ಸಡನ್ಗಳು ನಮ್ಮ ರೇಂಜ್ ಬಿಟ್ಟು ಹೊಟ್ಟೋದ್ರೆ, ಆಲ್ ಗ್ರೀನ್ ಪೊಸಿಷನ್ ತೊಗೊಂಡಿರಲ್ಲ ನೀವು, ಸಡನ್ ಮೂವ್ಮೆಂಟ್ಗಳಾದರೆ ಹೇಗೆ ನಾವು ಅದನ್ನ ಅಡ್ಜಸ್ಟ್ ಮಾಡೋದು, ಫ್ಯೂಚರ್ಸ್ ಯೂಸ್ ಮಾಡ್ಕೊಂಡು ಹೇಗೆ ಅಡ್ಜಸ್ಟ್ ಮಾಡ್ಬೋದು ಅಂತ ಕೂಡ ನಾವು ಇದರಲ್ಲಿ ಕಲಿಯೋಣ. ಸೊ ಆಲ್ಮೋಸ್ಟ್ ನಿಮಗೆ ಆಪ್ಷನ್ಸಲ್ಲಿ ನಿಮ್ಗೆ ಏನೇನು ಕಲಿಬೇಕು ಅಂತ ಇರುತ್ತೋ ಅದೆಲ್ಲ ವಿಷಯಗಳನ್ನು ಈ ಒಂದು ಸೆವೆನ್ ಏಯ್ಟ್ ಅವರ್ಸ್ ವರ್ಕ್ಶಾಪಲ್ಲಿ ಕಲಿಯೋಣ. ವೆರಿ ನಾಮಿನಲ್ ಪ್ರೈಸಲ್ಲಿ ಕಲಿಯೋಣ. ಲಿಮಿಟೆಡ್ ಸೀಟ್ಸ್ಗಳಿರುತ್ತೆ. ಆದಷ್ಟು ಬೇಗ ರಿಜಿಸ್ಟರ್ ಆಗಿ ಒಂದು ಎಜುಕೇಟೆಡ್ ಆಪ್ಷ ಆಪ್ಷನ್ಸ್ ಟ್ರೇಡರ್ ಆಗಿ ನಾವು ಹೊರಹೊಮ್ಮೋಣ. Have a great day.